ಹಲೋ ಮಾಲಾ.
ಹೇಳೆ.
ನಾಳೆ ಮೈಸೂರು ಪ್ರವಾಸಕ್ಕೆ ಹೋಗೋಣ.
ಮೈಸೂರು ಪ್ರವಾಸಕ್ಕೆ?
ಹ್ಞೂ. ಅಂದಂಗೆ ನೀನು ಒಂದು ಕೆಲಸ ಮಾಡು.
ಹಾಂ.
ಹೋಗು ಬರು ಗಾಡಿ ಖರ್ಚೆಲ್ಲ ನೀನೇ ನೋಡ್ಕೊ, ಉಳಿದಿದ್ದೆಲ್ಲ ನನಗೆ ಬಿಡು.
ಹ್ಞೂ, ಆಯ್ತಾಳ ಹಂಗಾರೆ.
ಆಯಿತಾ?
ಹಾಂ.
ಹಾಂ, ಸರಿ.
ಹಾಂ.
ಇಲ್ಲ. ಹಲೋ ಶೈಲಾ.
ಹೇಳವ್ವ.
ನಾಳೆ ಮೈಸೂರು ಟ್ರಿಪ್ ಹೋಗೋಣ.
ಹೌದನ?
ಎಷ್ಟು ಜನ ಅಂತ ಸಸ್ಪೆನ್ಸ್, ಹೋಗೋ ಮುಂದೆ ಗೊತ್ತಾಗುತ್ತಾ?
ಹ್ಞೂ.
ನೀನು ಹೋಟೆಲ್ ಖರ್ಚು ನೋಡ್ಕೊ.
ಹ್ಞೂ.
ಉಳ್ದಿದ್ದೆಲ್ಲ ನನಗೆ ಬಿಡು. ಮತ್ತೆ ರಾತ್ರಿ ಫೋನ್ ಹಚ್ತೇನೆ.
ಆತಾಳ ಹಂಗಾರೆ.
ಇಡಲಿ? ಹಾಂ. ಹಲೋ ಅಕ್ಕು.
ಹೇಳೇ ಸೂಜಿ.
ನಾಳೆ ಮೈಸೂರು ಟ್ರಿಪ್ ಹೋಗೋಣ.
ಅಬಾ ಬಾ ಬಾ ಬಾ.
ಅಲ್ಲಿ ರೂಮಿನ ಬಾಡಿಗೆ ನೀನು ನೋಡ್ಕೊ.
ಹ್ಞೂ.
ರೂಮಿನ ಬಾಡಿಗೆ ಖರ್ಚು ನೀನು ನೋಡ್ಕೊ, ಉಳ್ದಿದ್ದೆಲ್ಲ ನನಗೆ ಬಿಡು.
ಹ್ಞೂ, ಆತಾಳ ಹಂಗಾರೆ.
ಹಾಂ, ಮತ್ತೆ ನೈಟ್ ಫೋನ್ ಹಚ್ತೀನಿ.
ಹಾಂ ಹಾಂ.
ಹಾಂ, ಎಷ್ಟೊತ್ತಿಗೆ ಅಂತ ಹೇಳ್ತೀನಿ.
ಹಾಂ, ಓಕೆ.
ಸರಿನಾ? ಹಾಂ, ಇಲ್ಲ.
ಹಾಂ.
ಓಕೆ. ಹಲೋ ಸರು.
ಹೇಳಲೇ.
ನಾಳೆ ಮೈಸೂರು ಟ್ರಿಪ್ ಹೋಗೋದೈತಿ.
ಹೌದನ?
ಅಲ್ಲಿ ಮೈಸೂರೊಳಗೆ ಎಲ್ಲೆಲ್ಲಿ ಟಿಕೆಟ್ಸ್ ಇರುತ್ತೆ ಅದರದ್ದೆಲ್ಲ ಖರ್ಚು ನಿಂದು.
ಹಾಂ. ಹಾಂ ಹಾಂ.
ಉಳ್ದಿದ್ದೆಲ್ಲ ನನಗೆ ಬಿಡು.
ಆತಾಳ ಹಂಗಾರ.
ಹಾಂ.
ಹ್ಞೂ.
ರಾತ್ರಿ ಫೋನ್ ಹಚ್ತೀನಿ ನಿನಗೆ ಮತ್ತೆ.
ಹಾಂ, ಹಚ್ಚ ಹಚ್ಚ.
ಆಯಿತಾ?
ಹ್ಞೂ. ಸರಿ ಸರಿ, ಹ್ಞೂ.
ಹಾಂ, ಸರಿ. ಹಬ್ಬ ಎಲ್ಲ ಖರ್ಚು ಎಲ್ಲರ ಹೆಗಲ ಮೇಲೆ ಹಾಕಿದ್ ನೋಡ್ರಿ. ಹಿಂಗ ನೋಡ್ರಿ ಪ್ರವಾಸ ಮಾಡೋದಂದ್ರ ಯಾರದೋ ದುಡ್ಡು ಎಲ್ಲವೂ ಜಾತ್ರಿ. ಖರೇನಾ?